ಕೋವಿಡ್ ಸಂದರ್ಭದಲ್ಲಿ ಜೀವದ ಹಂಗನ್ನು ತೊರೆದು ಗೌರಿಬಿದನೂರು ನಗರಸಭೆಯ ವ್ಯಾಪ್ತಿಯಲ್ಲಿ ಜನರ ಆರೋಗ್ಯಕ್ಕಾಗಿ ಹೋರಾಡಿದ್ದನ್ನು ನಾವು ಈ ಸಂದರ್ಭದಲ್ಲಿ ಸ್ಮರಿಸಬೇಕಾಗುತ್ತದೆ. ಅತಿಯಾದ ಮಳೆಯಿಂದ ಬೆಂಗಳೂರು ಮತ್ತು ಹಿಂದೂಪುರ ಸರ್ಕಾರ ಹೆದ್ದಾರಿಯಲ್ಲಿ ರಸ್ತೆಗಳು ಜಲಾವೃತಗೊಂಡಾಗ ಈ ನಮ್ಮ ಪೌರಕಾರ್ಮಿಕರ ಶ್ರಮ ಅವಿಸ್ಮರಣೀಯ. ಹಾಗೆಯೇ ಈ ಒಂದು ಪೌರಕಾರ್ಮಿಕರ ಸಮಯ ಮತ್ತು ಆರೋಗ್ಯವನ್ನು ಲೆಕ್ಕಿಸದೆ ನಿರಂತರ ಸಮಾಜದ ಸ್ವಚ್ಛತೆಗಾಗಿ ಶ್ರಮಿಸುತ್ತಿರುವ ನಮ್ಮ ಪೌರಕಾರ್ಮಿಕರಿಗೆ ನಮ್ಮ ರಾಜ್ಯ ಸರ್ಕಾರ ಹಲವು ಯೋಜನೆಗಳನ್ನು ಸಹ ರೂಪಿಸಿದೆ. ಪ್ರಥಮವಾಗಿ ಪ್ರಧಾನಮಂತ್ರಿ ಜೀವನ್ ಜ್ಯೋತಿ ಬಿಮಾ ಯೋಜನೆ, ಈ ಒಂದು ಕಾರ್ಯಕ್ರಮ ನಮ್ಮ ಪೌರಕಾರ್ಮಿಕರಿಗೆ ಹಮ್ಮಿಕೊಂಡಿದೆ. ಹಾಗೆಯೇ ಸ್ವಾಸ್ಥ್ಯ ಬಿಮಾ ಯೋಜನೆ, ಆಯುಷ್ಮಾನ್ ಭಾರತ, ಪೌರಕಾರ್ಮಿಕರ ಗೃಹಭಾಗ್ಯ ಯೋಜನೆ. ಇದರ ಜೊತೆಗೆ ನಗರಸಭೆ ಗೌರಿಬಿದನೂರು ವತಿಯಿಂದ ಪ್ರತಿ ವರ್ಷ ನಮ್ಮ ಪೌರಕಾರ್ಮಿಕರಿಗೆ ಮಾಸಿಕ ಚೆಕಪ್ ಹಾಗೂ ಸ್ವಚ್ಛತಾ ಸಿಬ್ಬಂದಿಗಳಿಗೆ ಅಪಘಾತ ತುರ್ತು ವಿಮೆ ಸಹ ಹಮ್ಮಿಕೊಂಡಿದ್ದೇವೆ. ಹಾಗೆಯೇ 24.10 ಯೋಜನೆಯಡಿ ಪೌರಕಾರ್ಮಿಕರ ಮಕ್ಕಳಿಗೆ ವಿದ್ಯಾರ್ಥಿ ವೇತನ ಸಹ ನೀಡಲಾಗುತ್ತದೆ, ಅಪಘಾತ ತುರ್ತು ವಿಮೆ. ಹಾಗೆಯೇ 5ನೇ ತರಗತಿ ಉತ್ತೀರ್ಣರಾದ ಪೌರಕಾರ್ಮಿಕರ ಮಕ್ಕಳಿಗೆ ಖಾಸಗಿ ಶಾಲೆಗಳಲ್ಲಿ ಶೇಕಡ 2ರಷ್ಟು ರಿಯಾಯಿತಿ.
RRS News Gauribidanur ವರದಿ. ಸಮಾಜದಲ್ಲಿ ಪೌರ ಕಾರ್ಮಿಕರ ಸೇವೆ ಅನನ್ಯ, ಶಾಸಕ ಕೆಎಚ್ ಪುಟ್ಟಸ್ವಾಮಿಗೌಡ. ಊರಿನ ಸೌಂದರ್ಯ ಹಾಗೂ ಗೌರವವನ್ನು ಕಾಪಾಡುವುದರ ಜೊತೆಗೆ ನೈರ್ಮಲ್ಯವನ್ನು ಕಾಪಾಡುವ ಮೂಲಕ ಸಮಾಜದ ಆರೋಗ್ಯದ ಕೊಡುಗೆ ನೀಡುವ ಪೌರಕಾರ್ಮಿಕರ ಪಾತ್ರ ಅನನ್ಯವಾದುದು ಎಂದು ಶಾಸಕರಾದ ಕೆಎಚ್ ಪುಟ್ಟಸ್ವಾಮಿಗೌಡರು ಶ್ಲಾಘಿಸಿದರು. ನಗರದ ಸುಮಂಗಲಿ ಕಲ್ಯಾಣಮಂಟಪದಲ್ಲಿ ನಗರಸಭೆ ವತಿಯಿಂದ ಹಮ್ಮಿಕೊಂಡಿದ್ದ ಪೌರ ಕಾರ್ಮಿಕರ ದಿನಾಚರಣೆ ಕಾರ್ಯಕ್ರಮವನ್ನು ಜ್ಯೋತಿ ಬೆಳಗಿಸಿ ಉದ್ಘಾಟಿಸಿದರು. ಪೌರ ಕಾರ್ಮಿಕರು ತಮ್ಮ ವೃತ್ತಿಯಲ್ಲಿ ಬದ್ಧತೆಯನ್ನು ಮೈಗೂಡಿಸಿಕೊಂಡು ಬಂದಿದ್ದಾರೆ. ಮಳೆ, ಚಳಿ ಎನ್ನದೆ ಬೆಳ್ಳಂಬೆಳಗ್ಗೆ ರಸ್ತೆಗಿಳಿದು ಸ್ವಚ್ಛತೆಯ ಕಾರ್ಯದಲ್ಲಿ ತೊಡಗಿಸಿಕೊಳ್ಳುತ್ತಾರೆ. ಇವರನ್ನು ಅತ್ಯಂತ ಗೌರವದಿಂದ ಕಾಣಬೇಕಾದುದು ನಮ್ಮೆಲ್ಲದ ಆದ್ಯ ಕರ್ತವ್ಯವಾಗಿದೆ ಎಂದರು. ಅಭಿವೃದ್ಧಿಗೆ ಹೆಚ್ಚಿನ ಒತ್ತು ನೀಡಬೇಕು, ಜೊತೆಗೆ ನಿಮ್ಮ ಆರೋಗ್ಯದ ಬಗ್ಗೆ ಹೆಚ್ಚಿನ ಕಾಳಜಿಯನ್ನು ವಹಿಸಬೇಕು. ನಗರಸಭೆ ನೀಡಿರುವ ಪರಿಕರಗಳನ್ನು ಬಳಸಿಕೊಂಡು ಸ್ವಚ್ಛತೆಗೆ ಮುಂದಾಗಬೇಕು ಎಂದು ತಿಳಿಸಿದರು. ನಗರಸಭೆ ಆಯುಕ್ತರಾದ ಕೆ.ಜಿ. ರಮೇಶ್ ಮಾತನಾಡಿ, ಸಿಬ್ಬಂದಿಗಳು ಕರ್ತವ್ಯದಲ್ಲಿ ಯಾವುದೇ ಲೋಪವಿಲ್ಲದೆ ಶ್ರದ್ಧೆಯಿಂದ ಕರ್ತವ್ಯ ನಿರ್ವಹಿಸಬೇಕು. ಜನಸಂಖ್ಯೆಯ ಅನುಗುಣವಾಗಿ ಪೌರಕಾರ್ಮಿಕರ ಕೊರತೆಯಿಂದ ಸ್ವಚ್ಛತೆಗೆ ಹೆಚ್ಚಿನ ಒತ್ತಡ ಬೀಳುತ್ತಿದೆ. ಶಾಸಕರು ಸರಕಾರದ ಮಟ್ಟದಲ್ಲಿ ಚರ್ಚಿಸಿ ನಗರಸಭೆಗೆ ಸಿಬ್ಬಂದಿಯನ್ನು ಒದಗಿಸಬೇಕಿದೆ ಎಂದು ತಿಳಿಸಿದರು. ಬಟ್ಟೆ ವಿತರಣೆ: ಶಾಸಕರು ಪೌರ ಕಾರ್ಮಿಕರಿಗೆ ತಮ್ಮ ಸ್ವಂತ ಖರ್ಚಿನಿಂದ ಪೌರ ಕಾರ್ಮಿಕರಿಗೆ ಬಟ್ಟೆಗಳನ್ನು ವಿತರಿಸಿದರು. ಕ್ರೀಡಾಕೂಟದಲ್ಲಿ ವಿಜೇತರಾದವರಿಗೆ ಪಾರಿತೋಷಕಗಳನ್ನು ವಿತರಿಸಿ ಉತ್ತಮ ಪೌರ ಕಾರ್ಮಿಕರನ್ನು ಸನ್ಮಾನಿಸಿದರು. ಕಾರ್ಯಕ್ರಮದಲ್ಲಿ ನಗರಸಭೆ ಅಧ್ಯಕ್ಷರಾದ ಲಕ್ಷ್ಮೀನಾರಾಯಣಪ್ಪ, ಉಪಾಧ್ಯಕ್ಷ ಪಜಲುಳ್ಳ ಪೀರ್, ಮಂಜುಳಾ ರಾಮಾಂಜಿ, ಕಲೀಂ, ವೆಂಕಟರೆಡ್ಡಿ, ಆರೋಗ್ಯ ಅಧಿಕಾರಿಯಾದ ನವೀನ್, ನಗರಸಭಾ ಸದಸ್ಯರು ಮತ್ತು ಅಧಿಕಾರಿ ವರ್ಗದವರು ಉಪಸ್ಥಿತರಿದ್ದರು.
ನಿಮ್ಮ ಸೇವೆ ಯಾವತ್ತೂ ಕೂಡ ನಿಲ್ಲಿಲ್ಲ.
ಎಲ್ಲರೂ ಹೆದರಿ ಮನೆಯಲ್ಲಿದ್ದಾಗಲೂ ಕೂಡ ಎಂದಿನಂತೆ ನೀವು ಡ್ಯೂಟಿ ಬಂದು ಬೆಳಿಗ್ಗೆ ಬಂದು ನಿಮ್ಮ ಕರ್ತವ್ಯದಲ್ಲಿ ನಿರತರಾಗಿ, ಜೀವದ ಹಂಗನ್ನು ತೊರೆದು ನಿಮ್ಮ ಸ್ವ ಕರ್ತವ್ಯದಲ್ಲಿ ನಿರತರಾಗಿ, ಅವತ್ತು ಕೂಡ ನಿಮ್ಮ ಸ್ವಚ್ಛತೆ, ನಿಮ್ಮ ಕಾಯಕವನ್ನು ನೀವು ಮರ್ತಿರ್ಲಿಲ್ಲ. ಅದಕ್ಕೋಸ್ಕರ ಯಾವತ್ತೂ ಕೂಡ ನಿಮ್ಮ ಕಾರ್ಯವೈಖರಿ, ನಿಮ್ಮ ಕಾಯಕದ ಒಂದು ಪ್ರಾಮಾಣಿಕತೆಯನ್ನು ನಾವೆಲ್ಲ ಯಾವತ್ತೂ ಜ್ಞಾಪಕ ಮಾಡ್ಕೋತೀವಿ. ಅದಕ್ಕೋಸ್ಕರ ಕೃತಜ್ಞತೆಗೋಸ್ಕರ ಇವತ್ತು ಈ ಒಂದು ಸಮಾರಂಭ. ನೀವೆಲ್ಲ ಮುಂದೂ ಕೂಡ ನೀವು ಇದೇ ಥರ ನಿಮ್ಮ ಸೇವಾ ಕ್ಷೇತ್ರದಲ್ಲಿ ಇದೇ ಥರ ಮುಂದುವರಿಲಿ. ಅದೇ ಥರ ಸರ್ಕಾರದ ಮಟ್ಟದಲ್ಲಿ ಅಥವಾ ನಮ್ಮ ನಗರಸಭೆ ಮಟ್ಟದಲ್ಲೂ ಕೂಡ ನಿಮಗೆ ಯಾವುದೇ ಕಷ್ಟ ಸುಖದ ಟೈಮ್ನಲ್ಲಿ ಕೂಡ, ಯಾವುದೇ ಸಮಸ್ಯೆಗಳು ಬಂದಂಥ ಟೈಮ್ನಲ್ಲೂ ಕೂಡ ನಿಮ್ಮ ಜೊತೆ ನಾವು ಇರ್ತೀವಿ ಅನ್ನೋ ಒಂದು ಮಾತು ಹೇಳ್ತಾ, ನಗರಸಭೆನೂ ನಿಮ್ಮ ಜೊತೆ ಇರ್ತದೆ. ನಿಮ್ಗೆ ಯಾವುದೇ ಆರೋಗ್ಯ ಸಮಸ್ಯೆ ಇರ್ಬೋದು, ಮಕ್ಕಳ ವಿದ್ಯಾ
ಈ ಕಾರ್ಯಕ್ರಮದಲ್ಲಿ ಗೌರಿಬಿದನೂರು ತಹಶೀಲ್ದಾರರಾದ ಕೆಎಂ ಅರವಿಂದ್, ಅಧಿಕಾರಿಗಳಾದ ಗಂಗಾರೆಡ್ಡಿ, ನಗರಸಭಾ ಸದಸ್ಯೆಯಾದ ಆದ ರೂಪಾ, ಶ್ರೀನಿವಾಸ ಗೌಡ, ಮಧು ಮತ್ತು ಎಲ್ಲಾ ಪೌರಕಾರ್ಮಿಕರು, ಅಧಿಕಾರಿಗಳು ಉಪಸ್ಥಿತರಿದ್ದರು.
ಕಾರ್ಮಿಕ ದಿನಾಚರಣೆ ಶುಭಾಶಯಗಳು. ಎಲ್ಲರ ಪರವಾಗಿ ಶುಭಾಶಯಗಳು ಹೇಳ್ತೀನಿ. ಈ ಕಾರ್ಯಕ್ರಮವನ್ನು ಭಾಗವಹಿಸಿದ ನಮ್ಮ ಶಾಸಕರು ಕೆ ಪುಟ್ಟಸ್ವಾಮಿ ಗೌಡರು ಸಹ ಬಂದಿದ್ದಾರೆ. ಅವ್ರಿಗೆ ಹೃದಯಪೂರ್ವಕ ಧನ್ಯವಾದಗಳು. ಈ ಸಭೆಯಲ್ಲಿ ಎಲ್ಲ ಸೇರಿದ್ದಾರೆ. ಎಲ್ಲ ಗಣ್ಯ ವ್ಯಕ್ತಿಗಳಿಗೂ ನಮ್ಮ ಶುಭಾಶಯಗಳು ಹೇಳ್ತೀನಿ. ಅದೇ ಥರ ಪೌರ ಕಾರ್ಮಿಕರ ಬಗ್ಗೆ ಎರಡೆರಡು ಮಾತು ಅಷ್ಟೇ. ನಿಜವಾಗ್ಲೂ ಹೇಳ್ಬೇಕಂದ್ರೆ ಪೌರ ಕಾರ್ಮಿಕರು ನಿಜವಾಗ್ಲೂ ಹಬ್ಬ ಅಂದ್ರೆ ಇವತ್ತು ಕರ್ನಾಟಕ ಗೌರ್ಮೆಂಟ್ ಒಂದು ದಿನ ಅವ್ರಿಗೆ ಆಚರಣೆ ಕೊಟ್ಟಿರೋದಕ್ಕೆ ಅವ್ರು ಮನಸ್ಫೂರ್ತಿಯಾಗಿ ಹುಟ್ಟು ಹಬ್ಬದಕ್ಕಿಂತ ಹೆಚ್ಚಾಗಿ ಅವ್ರು ಹಬ್ಬ ಮಾಡ್ಕೊತಾ ಇದ್ದಾರೆ. ಕಾರಣ ಏನಂದ್ರೆ, ಪ್ರತಿ ದಿನ, ಪ್ರತಿ ವರ್ಷ ಬೇರೆ ಬೇರೆ ಹಬ್ಬಗಳೆಲ್ಲ ಬರ್ತವೆ. ಆದ್ರೂ ಅವರು ಒಂದು ದಿನ ಕೂಡ ರಜೆ ತಗೊಳ್ಳಲ್ಲ. ಕೆಲಸ ಮಾಡ್ಕೊಂಡು ಬಂದು, ಮನೆಗೆ ಬಂದು ಹಬ್ಬ ಮಾಡ್ಕೊತಾರೆ. ಆದರೆ ಇದು ಮಾತ್ರ ಬೆಳಗ್ಗೆಯಿಂದ ನೋಡ್ತಾ ಇದ್ದೀವಿ, ಎಷ್ಟು ಖುಷಿಯಾಗಿ ಅವರು ಎಲ್ಲ ಕ್ಲೀನಾಗಿ ಮಾಡ್ಕೊಂಡು, ಅವ್ರದ್ದು ಡೆಕೋರೇಷನ್ ಆಗ್ಬೋದು, ಕುಡಿಯೋದಾಗ್ಬೋದು, ಎಲ್ಲ ಖುಷಿ ಖುಷಿಯಾಗಿ ಮಾಡ್ತಾ ಇದ್ದಾರೆ. ಅದರಿಂದ ನಮಗೂ ಕೂಡ ತುಂಬಾ ಸಂತೋಷ ಆಯಿತು. ಅದೇ ಥರ ಮೂರ್ನಾಲ್ಕು ದಿವಸ, 4 ದಿವಸ ಮುಂಚೆನೆ ಅವರೊಂದು ಗೇಮ್ ಇಟ್ಟು ಖುಷಿಯಾಗಿರ್ಬೇಕು ಅಂತೇಳಿ ಅವತ್ತು ಕೂಡ ಪಾರ್ಟಿಸಿಪೇಷನ್ ಸ್ಪೋರ್ಟ್ಸ್ ಎಲ್ಲ ನಾವು ಕೂಡ ಆಡಿ, ನಾವೆಲ್ಲ ಸೇರಿ ಅವ್ರ ಜೊತೆಯಲ್ಲಿ ಖುಷಿಯಾಗಿ ಪಡಿಸಿದ್ದೀವಿ. ಇದೇ ಥರ ಪ್ರತಿ ವರ್ಷನೂ ಇನ್ನೂ ಚೆನ್ನಾಗಿ, ಇನ್ನೂ ಕಾಂಪಿಟೇಷನ್ ಇನ್ನೂ ಚೆನ್ನಾಗಿ ಆಗ್ಬೇಕು ಅಂತ ಕೋರ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.